Friends, welcome to my channel. ಮುದ್ದು ಸೊಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ವಿದ್ಯಾ ಮತ್ತು ಭದ್ರ ಮದುವೆ ನಡೀತಾ ಇರುತ್ತೆ. ಹಾಗೆ ವಿದ್ಯಾನಪ್ಪ ಅಲ್ಲಿ ಹೊರಗಡೆ ನಿಂತಾಗ ಒಬ್ಬ ಪೊಲೀಸವನು ಬಂದು, ನೋಡು ನಿನ್ನ ಮಗಳೇ ಈ ಮದುವೆ ಮುಂಚೆ ನಿಲ್ಲಿಸಿದ್ದು, ರಾಮೇಗೌಡರು ಜೈಲಿಗೆ ಹೋಗೋಕೆ ಅವಳೇ ಕಾರಣ ಅಂದರೆ ಅವ್ರ ಕತೆ ಏನಾಗುತ್ತೆ ಅಂತ ಹೇಳಿದಾಗ, ಅಯ್ಯೋ ಸರ್ ದಯವಿಟ್ಟು ಹಾಗೆಲ್ಲ ಮಾಡಬೇಡಿ, ಇದು ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲೇಬಾರ್ದು ಅಂತ ಹೇಳಿ ಕೈ ಮುಗಿತಾ ಇರ್ತಾನೆ. ಇದನ್ನು ಭದ್ರನ್ ಚಿಕ್ಕಮ್ಮ ಕೇಳಿಸ್ಕೊಂಡು, ಇದೇ ಸರಿಯಾದ ಸಮಯ, ಈ ಮದುವೆ ನಿಲ್ಲಿಸಬೇಕು, ರಾಮೇಗೌಡರಿಗೆ ಅವಮಾನ ಮಾಡಬೇಕು ಅಂತ ಹೇಳಿ ಒಳಗಡೆ ಬರ್ತಾ ಇರ್ತಾಳೆ. ಈ ಕಡೆ ವಿದ್ಯಾಂದು ಹಾಗೆ ಭದ್ರಂದು ಮದುವೆ ಕಾರ್ಯಗಳೆಲ್ಲ ನಡೀತಾ ಇರುತ್ತೆ. ಹಾಗೆ ಎಲ್ಲರೂ ಇನ್ನೇನು ಮದುವೆ, ಇನ್ನೇನು ತಾಳಿ ಕಟ್ಟಬೇಕು, ಆ ಗಳಿಗೆಗಾಗಿ ಕಾಯ್ತಾ ಇರ್ತಾರೆ. ಹಾಗೆ ಭದ್ರನಮ್ಮ ಎಲ್ಲರಿಗೂ ತಾಳಿ ಮುಟ್ಟಿಸ್ಕೊಂಬರ್ಬೇಕಾದ್ರೆ ಅವ್ರ ಚಿಕ್ಕಮ್ಮ ಬಂದು ಸೀದಾ ತಾಳಿನ ಎತ್ತಿ ಬಿಸಾಕ್ತಾರೆ. ಅದನ್ನು ತಡೆದು ಮುಂದೆ ವಿದ್ಯಾನೇ ಜೈಲಿಗೆ ಹೋಗೋಕ್ಕೆ ಕಾರಣ ಅನ್ನೋ ನಿಜ ಎಲ್ಲರಿಗೂ ಗೊತ್ತಾಗತ್ತಾ? ಮುಂದೆ ವಿದ್ಯನ ಜೀವನ ಏನು, ಅವಳ ಮದುವೆ ನಡೆಯುತ್ತಾ ಇಲ್ವಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.